ಪಾರ್ಲಿಮೆಂಟ್ನಲ್ಲಿ
ಅಣ್ಣ, ಒಂದು RDPR.
ತಾಲೂಕಿನಲ್ಲಿ JDS BJP ಒಂದಾಗಿ ಸೋಮಣ್ಣವ್ರಿಗೆ 44,000 ಮತಗಳ ಲೀಡನ್ನು ಕೊಟ್ಟಿದ್ದಾರೆ. ಸೋಮಣ್ಣ ಗೆಲುವಿಗೆ ಕಾರಣರಾದಂಥ, ಶ್ರಮಿಸಿದಂಥ, ದುಡಿದಂಥ ಎಲ್ಲ ನಮ್ಮ ಜನತಾದಳ BJP ಕಾರ್ಯಕರ್ತರಿಗೆ, ಮತದಾರರಿಗೆ ನನ್ನ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇನೆ. ಜೊತೆಗೆ ಈ ಕ್ಷೇತ್ರದ ಬೆಳವಣಿಗೆಗೋಸ್ಕರ ಸೋಮಣ್ಣ ಹೆಚ್ಚು ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀನಿ. ಸುಮಾರು ಸುಮಾರು ಗ್ರಾಮಗಳಿಗೆ ಬಾರೋ ಇದೆ, ಅವೆಲ್ಲವನ್ನು ಸಹ ಈಡೇರಿಸಬೇಕು ಅನ್ನೋದು ನಮ್ಮ ಅನಿಸಿಕೆ. ಜೊತೆಗೆ ರಾಷ್ಟ್ರದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗೋದನ್ನು ಈ ರಾಷ್ಟ್ರದ ಜನ ಕಣ್ತುಂಬ್ಕೋತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ. ನಮ್ಮಿಂದಲೂ ಸಹ ಒಬ್ಬ ಪಾರ್ಲಿಮೆಂಟ್ ಸದಸ್ಯರನ್ನ ಕಳಿಸ್ಕೊಟ್ಟಿರೋದು ನಮಗೆಲ್ಲರಿಗೂ ಹೆಮ್ಮೆಯಾಗಿದೆ. ದಳ ಮತ್ತು BJP ಹೊಂದಾಣಿಕೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳ ಯಶಸ್ವಿಯಾಗಿದೆ. ಕುಮಾರಣ್ಣವರನ್ನು ಗೆಲ್ಲಿಸಿದಂಥ ಮಂಡ್ಯ ಜಿಲ್ಲೆಗೆ ನನ್ನ ಕೃತಜ್ಞತೆ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಗ್ರಾಮಾಂತರ.
ಎಲ್ಲ ನಮ್ಮ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಗೆಲ್ಲಿಸಿದಂಥ ಎಲ್ಲ ರಾಜ್ಯದ ಮತದಾರರಿಗೆ ನನ್ನ ಕೃತಜ್ಞತೆ. ಇದೇ ರೀತಿ ಈ ಒಂದು ಬಲವರ್ಧನೆಯಾಗಿ ಈ ರಾಜ್ಯದಲ್ಲಿ ಒಳ್ಳೆಯ ಸರ್ಕಾರ ನೀಡುವಂಥಕ್ಕೆ ಎಲ್ಲ ಕಾರ್ಯಕರ್ತರು, ಎಲ್ಲ ರೈತ ಬಂಧುಗಳು, ಮತದಾರರು ಸಹ ಒಗ್ಗಟ್ಟಾಗಿ ಇರಬೇಕು ಅನ್ನೋದು ನನ್ನ ಅನಿಸಿಕೆ ಈ ರಾಷ್ಟ್ರದ ಹಿತದೃಷ್ಟಿಯಿಂದ.
ಗ್ರಾಮಾಂತರ ಚುನಾವಣೆ ಬಗ್ಗೆ
ಅದು BJP ಮಾಡ್ತಾರೆ, ನಾನು ಹೇಳೋಕ್ಕಾಯ್ತದ?
BJP.
ಎಲ್ಲ ಮತದಾರರ ಕೃತಜ್ಞತೆ ಕೋಲಾರ ಸೇರ್ಕೊಂಡು ಕುಮಾರಣ್ಣ ಮಾಜಿ ಪ್ರಧಾನಿ ವಿಶೇಷ ಅವ್ರ ಹೆಸರು ಹೇಳಿದ್ದೀನಿ. ಕೋಲಾರದ ಮಲ್ಲೇಶಪ್ಪನ ಗೆಲ್ಸಿದ್ರೆ ಅವರು ಕೃತಜ್ಞತೆ. ಇನ್ನೇನಾಗಬೇಕು?
ತಾಲೂಕು ಏನು ನಿರೀಕ್ಷೆ ಇದೆ ಸರ್? ಅವ್ರ ಕಡೆಯಿಂದ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ?
ಎಲ್ಲ ನೋಡೋಣ, ಸುಧಾರಣೆ ಮಾಡಲಿ. ನಮ್ಮ ಸೋಮಣ್ಣವ್ರಿಗೂ ಸಹ ಕೇಂದ್ರದಲ್ಲಿ ಒಂದು ಸಚಿವ ಸ್ಥಾನ ಕೊಡಲಿ ಅಂತೇಳಿ ನಾನು
ಡಿಮ್ಯಾಂಡ್.
ಒತ್ತಾಯ ಮಾಡ್ತೀನಿ. ಕಾರಣ, ನಮ್ಮ ಜಿಲ್ಲೆಗೆ ಇಷ್ಟು ವರ್ಷಗಳ ಕಾಲ ಯಾವ ಸಚಿವ ಸ್ಥಾನನೂ ಬಂದಿಲ್ಲ. ಪ್ರಧಾನಿ ಮೋದಿಯವರು ಮತ್ತೊಮ್ಮೆ ಆಗುವಾಗ ಈ ಜಿಲ್ಲೆನ ಗಮನದಲ್ಲಿ ಇಟ್ಕೊಂಡು ಒಂದು ಸಚಿವ ಸ್ಥಾನ ಕೊಟ್ಟರೆ ನಮ್ಮ ಜಿಲ್ಲೆಗೆ ಸಮಗ್ರ ಬೆಳವಣಿಗೆಗೆ, ಡೆವಲಪ್ಮೆಂಟ್ಗೆ ಸಹಕಾರಿಯಾಗ್ತದೆ. ಹಾಗಾಗಿ ನನ್ನ ಒತ್ತಾಯ ಇದೆ, ಸಚಿವ ಸ್ಥಾನ ಕೊಡಿ ಅಂತ. ತುಮಕೂರು ಜಿಲ್ಲೆಯಲ್ಲಿ ಇಷ್ಟೊಂದು ಅತ್ಯಧಿಕ ಮತಗಳ ಅಂತರದಿಂದ ಗೆದ್ದಿರೋರು ಸೋಮಣ್ಣ ಒಬ್ಬನೇ. ಎಲ್ಲರೂ ಸಹ 20,000, 30,000, 40,000 ಗೆಲ್ತಿದ್ರು. ಹಾಗಾಗಿ ಈ ನಮ್ಮ ಜನಗಳ ಭಾವನೆ, ಶ್ರಮಕ್ಕೆ ಬೆಲೆ ಸಿಗಲಿ ಮತ್ತು ಸೋಮಣ್ಣನ ಸಚಿವರು ಮಾಡಬೇಕು ಅನ್ನೋದು ನನ್ನ ಒತ್ತಾಯ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.